ಮಕರ ಸಂಕ್ರಾಂತಿಯ ದಿನ ಹೋಗಿ ನೋಡ್ರಿ, ಸುಮಾರು ಒಂದು ಐವತ್ತು ಸಾವಿರಕ್ಕಿಂತ ಒಂದು ಲಕ್ಷದ ಒಳಗೆ ಜನ ಇರ್ತಾರಲ್ಲಿ ಜಳಕ ಮಾಡ್ಲಿಕ್ಕೆ, ಸ್ನಾನ ಮಾಡ್ಲಿಕ್ಕೆ. ಹಾಗಾಗಿ ಅಂತ ಒಂದು ಸಂದರ್ಭದಲ್ಲಿ ಒಬ್ಬ ಹಳ್ಳಿ ರೈತ ಎತ್ತಿನ ಗಾಡಿ ಚಕಡಿ ಕಟ್ಕೊಂಡು ತನ್ನ ಹೆಂಡತಿ ಮಕ್ಕಳನ್ನೆಲ್ಲ ಕೂಡಿಸ್ಕೊಂಡು ಕೂಡಲ ಸಂಗಮಕ್ಕೆ ಸ್ನಾನ ಮಾಡ್ಲಿಕ್ಕೆ ಅಂತ ಬರ್ತಿರ್ತಾನೆ ಮಕರ ಸಂಕ್ರಾಂತಿಯ ದಿನ. ಬರೋ ಸಂದರ್ಭದಲ್ಲಿ ಏನಾಗ್ತದೆ ಅಂದ್ರೆ ಎತ್ತಿನ ಗಾಡಿ ಗಾಲಿಗೆ ಒಂದು ಬೆಕ್ಕು ಸಿಕ್ಕಿ ಸತ್ತೋಗ್ಬಿಡ್ತದೆ. ಎತ್ತಿನ ಗಾಡಿ ಅಂತಿರಲ್ಲ, ಗಾಡಿ ಗಾಲಿಗೆ ಬೆಕ್ಕು ಸಿಕ್ಕಿ ಸತ್ತೋಗ್ಬಿಡ್ತದೆ. ಬೆಕ್ಕತ್ತೆ ಮಹಾಪಾಪ ಅಂತಾರೆ, ನನಗೇನಾಗ್ಬಿಡ್ತದೋ ಅಂತ ಅವನಿಗೆ ಒಳಗಡೆ ಇಲ್ಲಿ ಬಂದು ಒಂದಿಷ್ಟು ಜನ ಜ್ಯೋತಿಷಿಗಳನ್ನ ಪುರೋಹಿತರನ್ನ ಕೇಳ್ತಾರೆ, ನಾನು ಈ ರೀತಿ ಬರುವಾಗ ಅದು ಯಾವ್ದೋ ಒಂದು ಬೆಕ್ಕು ಓಡಿ ಬಂದು ನನ್ನ ಎತ್ತಿನ ಗಾಡಿ ಗಾಲಿಗೆ ಸಿಕ್ಕಿ ಸತ್ತೋಗ್ಬಿಡ್ತು, ಇದರಿಂದ ನನ್ನ ಸಂಸಾರಕ್ಕೆ ನನ್ನ ಕುಟುಂಬಕ್ಕೆ ಏನಾದ್ರೂ ತೊಂದರೆ ಆಗ್ತದ ಅಂತ ಕೇಳ್ದ. ಅದಕ್ಕೆ ಪುರೋಹಿತರು ಹೇಳಿದ್ರು, ಅಯ್ಯೋ ಅಯ್ಯೋ ಬೆಕ್ಕತ್ತಿ ಅಂದ್ರೆ ಮಹಾಪಾಪ ಅಂದ್ರು. ಬೆಕ್ಕತ್ತಿ ಅಂದ್ರೆ ಮಹಾಪಾಪ, ಮತ್ತೆ ಇದ್ರ ಪರಿಹಾರಕ್ಕೆ ಏನ್ ಮಾಡ್ಬೇಕು ನಾನು ಅಂತ ಕೇಳ್ದ. ಅದಕ್ಕೆ ಪುರೋಹಿತರು ಹೇಳಿದ್ರು, ನೀನು ಬಂಗಾರದ ಬೆಕ್ಕನ್ನ ಮಾಡಿ ದಾನ ಮಾಡ್ಬೇಕು. ಅದು ಯಾರಿಗೆ? ನನಗೆ. ನೀನು ಬಂಗಾರದ ಬೆಕ್ಕನ್ನ ದಾನ ಕೊಡ್ಬೇಕು. ಅವ ಹೇಳ್ದ, ಸ್ವಾಮಿ ನಾನು ಬರುವಾಗ ಸಾಲ ಸೋಲ ಮಾಡಿ ಬಂದಿದ್ದೀನಿ, ನಾನು ತುಂಬಾ ಬಡವ, ನನಗೆ ಬಂಗಾರದ ಬೆಕ್ಕನ್ನ ಕೊಡುವಂತ ಶಕ್ತಿ ಇಲ್ಲ. ಹೌದಾ, ಹಂಗಾರೆ ಬೆಳ್ಳಿ ಬೆಕ್ಕು ಕೊಡು ಅಂದ. ಇಲ್ಲ, ನನ್ನ ಕೈಲಿ ಬೆಳ್ಳಿ ಬೆಕ್ಕು ಕೊಡ್ಲಿಕ್ಕಾಗೋದಿಲ್ಲ, ಹಂಗಾರೆ ನಿನ್ ವಂಶ ನಿರ್ವಂಶ ಆಗ್ತದ ಹೋಗು ಅಂದ. ನಿನ್ ವಂಶ ನಿರ್ವಂಶ ಆಗ್ತದ ಹೋಗು. ಇದನ್ನೆಲ್ಲ ಗಮನಿಸಿದ್ರು. ಆತನನ್ನ ಕರೆದ್ರು. ಕರೆದು ಬಸವಣ್ಣರು ಹೇಳ್ತಾರೆ ಅವನಿಗೆ, ಎಲ್ಲವೋ ಎಲ್ಲವೋ ಪಾಪಕರ್ಮವ ಮಾಡಿದವನೇ, ಎಲ್ಲವೋ ಎಲ್ಲವೋ ಬ್ರಹ್ಮಹತ್ಯವ ಮಾಡಿದವನೇ, ಒಮ್ಮೆ ಶರಣೆನ್ನೆಲವು. ಒಮ್ಮೆ ಶರಣೆಂದರೆ ಸರ್ವ ಪಾಪಗಳು ಓಡುವು, ಸರ್ವ ಪ್ರಾಯಶ್ಚಿತ್ತಕ್ಕೆ ಒನ್ನ ಪರ್ವತಂಗಳಾದರೂ ಸಾಲು. ಓರ್ವಂಗೆ ಶರಣೆನ್ನು ನಮ್ಮ ಕೂಡಲ ಸಂಗಮ ದೇವಂಗೆ. ನೀವೇನೋ ಶ್ರೀಮಂತರು, ನಿಮ್ ಕೈಯಲ್ಲಿ ಒಂದು ಬೆಕ್ಕು ಸಿಕ್ಕಿ ಸತ್ತೋಯ್ತು, ಬಂಗಾರದ ಬೆಕ್ಕನ್ನ ಮಾಡಿ ದಾನ ಮಾಡ್ತೀರಾ ಅಂತ ಇಟ್ಕೊಳ್ಳಿ. ಒಂದ್ ವೇಳೆ ನಿಮ್ ಕೈಯಲ್ಲಿ ಆನೆನೇ ಸಿಕ್ಕಿ ಸತ್ತೋದ್ರೆ ಸರ್ವ ಪ್ರಾಯಶ್ಚಿತ್ತಕ್ಕೆ ಒನ್ನ ಪರ್ವತಂಗಳಾದರೂ ಸಾಲು, ಓರ್ವಂಗೆ ಶರಣೆನ್ನು. ನೀನ್ ಯಾರನ್ನು ಕೇಳಲಿಕ್ಕೆ ಹೋಗ್ಬೇಡ, ಯಾರ ಹಣೆ ಬರ ಯಾರಿಗೂ ಗೊತ್ತಿರೋದಿಲ್ಲ. ಬಾರದು ಬಪ್ಪದು ಬಪ್ಪದು ತಪ್ಪದು ಕೂಡಲ ಸಂಗಮ ದೇವ.
ಬಪ್ಪದು ತಪ್ಪದು ತಪ್ಪದು.
ನೀನು ನೇರವಾಗಿ ಭಗವಂತನನ್ನೇ ಕೇಳಿ. ತಿಳಿಯದೆ ತಪ್ಪು ಮಾಡಿದ್ದನ್ನ ಖಂಡಿತ ದೇವರು ಕ್ಷಮಿಸ್ತಾನೆ. ನೀನು ಬೇಕು ಅಂತ ತಪ್ಪು ಮಾಡಿಲ್ಲ, ಹಾಗಾಗಿ ನೀನು ಯಾರು ಇವರ ಸಾವಾಸಕ್ಕೆ ಹೋಗ್ಬೇಡ, ನೇರವಾಗಿ ಭಗವಂತನನ್ನ ಕೇಳು ಅಂತೇಳಿ ಅವನಿಗೊಂದಿಷ್ಟು ಸಮಾಧಾನವನ್ನ ಹೇಳಿ ಕಳಿಸ್ಕೊಡು.